ಬನ್ನಿ ಸ್ವಲ್ಪ ನಿಧಾನ ಕೊಡ್ಸಪ್ಪ ಇನ್ನೂ ಎತ್ತಿ ಜಾಸ್ತಿ ಕೊಡ್ತೀನಿ ನನ್ಗೆ ವಯಸ್ಸಾಗಿದೆ ಎತ್ತ ತಡ್ಕೊಳಕ್ ಆಗಲ್ಲ ಈ ಸ್ವಾಮಿ ಕುತ್ಕೊಳ್ಳಿ ಕುತ್ಕೊಳ್ರಿ ನಿಮ್ಮ ಆಕ್ಸಿಜೆಂಟ್ ಆಗೋದು ಹತ್ತಕ್ ಮುಂಚೆ ಅಕ್ಷಗುಣ ನಿಶ್ಚಿಂತೆಯಿಂದ ಕೂತ್ಕೊಳ್ಳಿ ಏನು ಭಯ ಪಡ್ಬಿಡಿ ಆಗದ್ ನಾ ಯಾರ ತುಪ್ಸಕ್ ಆಗುತ್ತಾ ಮನೇಲಿ ಕಲ್ತಿದ್ದಾಗ ಸ್ಟಾರ್ಟ್ ಮಾಡಿದೆ ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ಇಂಡಿಯಾ ಫೌಂಡೇಶನ್ ಫಾರ್ ದಿ ಆರ್ಟ್ ಬೆಂಗಳೂರು ಇವರಿಗೆ ನಾನು ತುಂಬ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ವಿಭಿನ್ನವಾದ ಒಂದು ಯೋಜನೆಯಡಿಯಲ್ಲಿ ಗ್ರಾಮೀಣ ಭಾಗದ ಮಕ್ಕಳಿಗೆ ಸಹಕಾರಿಯಾಗುವಂತಹ ಸಾಕಷ್ಟು ಯೋಜನೆಗಳನ್ನು ಅವರು ಕಲೆಯ ಮೂಲಕ ಆರ್ಟ್ಸ್ ಮೂಲಕ ಪರಿಚಯಿಸಿದ್ದಾರೆ ಈ ಒಂದು ಶಾಲೆಯಲ್ಲಿ ನಾವು ಕೆಲಸ ಮಾಡುವಾಗ ಮಕ್ಕಳಿಗೆ ಕಲಿಸುವಂತಹ ಹಾಗೂ ಅವರಿಗೆ ತಿಳಿ ಹೇಳುವಂತಹ ವಿಧಾನ ನಮಗೆ ಭಾಳಷ್ಟು ಚಾಲೆಂಜಿಂಗ್ ಆಗಿತ್ತು ಯಾಕೆಂದರೆ ನಾವು ಆಯ್ದುಕೊಂಡ ಕತೆ ಪೂರ್ಣಚಂದ್ರ ಅವರದು ಅವರ ಪರಿಸರದ ಬಗ್ಗೆನ ಕಾಳಜಿ ಹಾಗೂ ಅವರ ಪ್ರಾಣಿ ಸಂಕುಲಗಳ ಹಾಗೂ ವಿವಿಧ ಕೀಟಗಳ ಬಗ್ಗೆ ಇರುವಂತಹ ಆಲೋಚನೆಗಳನ್ನು ಮಕ್ಕಳಿಗೆ ತಿಳಿಸಿ ಅದರ ಬಗ್ಗೆ ಮಕ್ಕಳಿಗೆ ಅರ್ಥ ಮಾಡಿಸಿ ಮಕ್ಕಳಿಗೂ ಕೂಡ ಪರಿಸರ ಕಾಳಜಿ ಬರಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಕಥೆಯನ್ನು ಎಣೆದಿದ್ದೇವೆ ಮಕ್ಕಳಿಗೆ ಸಾಕಷ್ಟು ಹಾಡುಗಳನ್ನು ಹೇಳ್ಕೊಡುವಾಗಲೂ ಕೂಡ ಪರಿಸರದ ಬಗ್ಗೆ ಇರುವಂತಹ ಸಾಹಿತ್ಯಗಳನ್ನು ಹುಡುಕಿ ಆ ಒಂದು ಹಾಡುಗಳಿಗೆ ಸಂಯೋಜನೆ ಮಾಡಿ ನಾವು ಹಾಡುಗಳನ್ನು ಕೂಡ ಕಲಿಸಿದ್ದೇವೆ ಮಕ್ಕಳು ಬಹಳ ವಿಶೇಷವಾಗಿ ಈ ಒಂದು ನಾಟಕವನ್ನು ಅಭ್ಯಾಸ ಮಾಡಿದ್ದಾರೆ ಹಾಗೂ ಬಹಳ ಉಪಯುಕ್ತವಾಗಿರುವಂಥ ಪರಿಸರ ಕಾಳಜಿಯ ಗೀತೆಗಳನ್ನು ಕೂಡ ಬಹಳ ಅಚ್ಚುಕಟ್ಟಾಗಿ ಕಲ್ತಿದ್ದಾರೆ ಮತ್ತೊಮ್ಮೆ ನಾನು ವಿನಿತ್ ಕುಮಾರ್ ಮತ್ತು ತಂಡದವರಿಗೆ ಧನ್ಯವಾದಗಳನ್ನು ಹೇಳ್ತಾ ಈ ಯೋಜನೆಯನ್ನು ಇಷ್ಟು ಸುಂದರವಾಗಿ ಆಯೋಜನೆ ಮಾಡಿರುವಂಥ ಇಂಡಿಯಾ ಫೌಂಡೇಶನ್ ಫಾರ್ ದಿ ಹಾರ್ಟ್ ಅವ್ರಿಗೂ ಕೂಡ ವೈಯಕ್ತಿಕವಾಗಿ ಹಾಗೂ ಶಾಲೆಯ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತೀನಿ ಕಳೆದ ವರ್ಷ ಐ ಎಫ್ ಎ ತಂಡದ ವಿನೀತ್ ಅವರು ನನ್ನ ಕನ್ಸಲ್ಟ್ ಮಾಡಿ ಹೀಗೆ ಒಂದು ಈ ಥರ ಒಂದು ಪ್ರಾಜೆಕ್ಟ್ ಇದೆ ಈ ಥರ ಸರ್ಕಾರಿ ಶಾಲೆ ಮಕ್ಕಳಿಗೆ ಒಂದು ಒಂದಿಷ್ಟು ಆ್ಯಕ್ಟಿವಿಟೀಸ್ಗಳು ಮಾಡಿಸ್ಬೇಕು ಒಂದಿಷ್ಟು ನಾಟಕವನ್ನು ಮಾಡಿಸ್ಬೇಕು ಅಂತ ಮಾತಾಡಿದಂಥ ಸಂದರ್ಭದಲ್ಲಿ ನಾವು ಬೇರೆ ಕಡೆ ಎಲ್ಲ ಯಾಕೋ ಆಯ್ಕೆ ಮಾಡ್ತೀರಿ ನಮ್ಮ ಹಿರೇಗೌಜ ಹೈಸ್ಕೂಲೇ ತುಂಬ ಒಳ್ಳೆಯ ಪರಿಸರದಲ್ಲಿ ಇದೇ ವಾತಾವರಣದಲ್ಲಿರುವಂಥ ಶಾಲೆಯನ್ನೇ ಆಯ್ಕೆ ಮಾಡಿಕೊಳ್ಳೋಣ ಅಂತೇಳಿ ಮಾತಾಡಿಕೊಂಡು ಈ ನಮ್ಮ ಹಿರೇಗೌಜ ಹೈಸ್ಕೂಲ್ನ ನಾವು ಆಯ್ಕೆ ಮಾಡಿಕೊಂಡು ಇಲ್ಲಿ ತೇಜಸ್ವಿ ಶಾಲೆ ಅನ್ನೋ ಕಾನ್ಸೆಪ್ಟ್ನಲ್ಲಿ ಅಂದರೆ ಈ ಪೂರಕವಾದ ವಾತಾವರಣ ಮತ್ತು ತೇಜಸ್ವಿಯವರು ನಮ್ಮ ಜಿಲ್ಲೆಯವರೇ ಆಗಿ ಅವರ ಒಂದು ಪರಿಸರದ ಆಸಕ್ತಿ ಪರಿಸರ ಅಧ್ಯಯನಗಳು ಇವೆಲ್ಲವೂ ಕೂಡ ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೆ ಯಾಕೆಂದರೆ ಸರ್ಕಾರಿ ಶಾಲೆ ಮಕ್ಕಳಿಗೆ ಈ ಥರದ ಸೌಲಭ್ಯಗಳು ಸಿಗೋದು ಭಾಳ ಕಷ್ಟ ನೀವು ಬೇರೆ ಬೇರೆ ಪ್ರೈವೇಟ್ ಶಾಲೆಗಳಿಗೆ ಹೋದರೆ ಹೋಲಿಸ್ಕೊಂಡ್ರೆ ಅಲ್ಲಿ ಎಲ್ಲ ಸೌಲಭ್ಯಗಳು ಸಿಗುತ್ತೆ ಆದರೆ ಸರ್ಕಾರಿ ಶಾಲೆಗಳಿಗೆ ಇಂಥ ಒಂದು ಯೋಜನೆಯನ್ನು ಮಾಡಿಕೊಟ್ಟು ಮಕ್ಕಳಿಗೆ ಬೇಕಾದಂಥ ಅವರ ಭವಿಷ್ಯಕ್ಕೆ ಬೇಕಾದಂಥ ಒಂದು ರೂಪುರೇಷೆಗಳನ್ನು ರೂಪಿಸ್ಕೊಡುವ ನಿಟ್ಟಿನಲ್ಲಿ ಇವತ್ತು ಈ ನಮಗೆ ಐ ಎಫ್ ಅವರು ಒಂದು ಒಳ್ಳೆ ಕಾನ್ಸೆಪ್ಟ್ನ ಇದೇಗೌಡ ಶಾಲೆಗೆ ಹಾಕ್ಕಿ ಕೊಟ್ಟಿದೆ ಅವರಿಗೆ ತುಂಬ ಧನ್ಯವಾದಗಳನ್ನ ಸಲ್ಲಿಸ್ತೀನಿ ಹಾಗೆ ಈ ಪ್ರೋಸೆಸ್ ಸ್ಟಾರ್ಟ್ ಆದಾಗ ಮೊದಲಿಗೆ ನಾವು ಮಕ್ಕಳಿಗೆ ಪಕ್ಷಿಗಳ ಪರಿಚಯ ಗಿಡ ಮರಗಳ ಪರಿಚಯ ಮತ್ತು ಮಕ್ಕಳಿಗೆ ಟ್ರೆಕ್ಕಿಂಗ್ ಕರ್ಕೊಂಡು ಹೋಗಿದಂಥದ್ದು ಮತ್ತು ಫಾರೆಸ್ಟಿಗೆ ಕರ್ಕೊಂಡೋಗಿ ಅಲ್ಲಿ ಅಲ್ಲಿನ ಪರಿಸರವನ್ನು ಪರಿಚಯ ಮಾಡಿಕೊಡುವಂಥದ್ದು ಒಂದು ಮತ್ತು ಬೇರೆ ಬೇರೆ ನಿರಂತರವಾಗಿ ಅವ್ರಿಗೆ ಮಕ್ಕಳಿಗೆ ಸಣ್ಣ ಸಣ್ಣ ಪರಿಸರದ ಗೀತೆಗಳನ್ನು ಹಾಡಿಸುವಂಥದ್ದು ಇವೆಲ್ಲವೂ ಕೂಡ ಮತ್ತು ಆಗಾಗ ರಿಸೋರ್ಸಸ್ ಪರ್ಸನ್ಸ್ಗಳು ಬಂದು ಮಕ್ಕಳಿಗೆ ಕ್ಲಾಸ್ನ ಮಾಡ್ತಿದ್ದಂಥದ್ದು ಎಲ್ಲವೂ ಕೂಡ ನಿರಂತರವಾಗಿ ಒಂದು ಆ್ಯಕ್ಟಿವಿಟಿಗಳು ನೋಡ್ತಾ ಹೋದಾಗ ಯಾವುದೇ ಖಾಸಗಿ ಶಾಲೆಗಳಿಗೆ ನಾವು ಕಮ್ಮಿ ಇಲ್ಲ ಅನ್ನುವಂಥದ್ದನ್ನು ನಮಗೆ ಮಕ್ಕಳಿಗೆ ಒಂದು ಆ ಮನೋಭಾವ ಬರಲಿಕ್ಕೆ ಒಂದು ಧೈರ್ಯವನ್ನು ತುಂಬಂಥ ವಾತಾವರಣ ನಿರ್ಮಾಣ ಆಗಿದೆ ಹಾಗೆ ಇವತ್ತು ನಾವು ಆಯ್ಕೆ ಮಾಡಿಕೊಂಡಿರುವಂಥ ನಾಟಕಗಳು ಕೂಡ ತೇಜಸ್ವಿಯವರ ಏನು ಪರಿಸರದ ಅವರ ಕಥೆಗಳಲ್ಲಿ ಏನಿದೆ ಅಲ್ಲಿ ಬಂದಂಥ ಸಂದರ್ಭಗಳನ್ನೇ ಮತ್ತು ಮಕ್ಕಳ ಶೈಕ್ಷಣಿಕವಾಗಿ ಏನು ಅವರಿಗೆ ಪಾಠದಲ್ಲಿ ಪಠ್ಯದಲ್ಲಿದೆ ಅವೆರಡಲೂ ಕೂಡ ಕೋಲಾಬರೇಟ್ ಮಾಡಿಕೊಂಡು ಒಂದು ಉತ್ತಮವಾದ ನಾಟಕವನ್ನು ಇವತ್ತು ವಿನೀತ್ ಅವರು ತಂಡ ನಿರ್ದೇಶನ ಮಾಡಿ ಮಕ್ಕಳಿಗೆ ಇವತ್ತು ಪ್ರೆಸೆಂಟ್ ಮಾಡ್ತಾ ಇದ್ದೀವಿ ಮಕ್ಕಳ ಭವಿಷ್ಯ ಉಜ್ವಲವಾದ ನಿಟ್ಟಿನಲ್ಲಿ ಇನ್ನೂ ಬೇರೆ ಬೇರೆ ಒಳ್ಳೊಳ್ಳೆ ಸರ್ಕಾರಿ ಶಾಲೆಗಳನ್ನ ಆಯ್ಕೆ ಮಾಡಿಕೊಂಡು ಈ ಪ್ರೋಸೆಸ್ ಇನ್ನೂ ಮುಂದುವರಿಲಿ ಅಂತೇಳಿ ವಿನಂತಿ ಮಾಡ್ಕೊಳ್ತೀನಿ ತೇಜಸ್ವಿ ಶಾಲೆ ಎಂಬ ಕಲಾಂತರ್ಗತ ನಾಟಕ ಪ್ರಯೋಗವನ್ನು ಆ ಯೋಜನೆಯಡಿಯಲ್ಲಿ ಇವತ್ತು ತೇಜಸ್ವಿಯ ಬದುಕು ಬರಹ ಅವರ ದಿನಚರಿ ಈ ಕುರಿತು ಮಕ್ಕಳಿಗೆ ಆ ಒಂದು ನಾಟಕವನ್ನು ಪ್ರಯೋಗ ಮಾಡಲಿಕ್ಕೆ ನಮ್ಮ ಶಾಲೆಯಲ್ಲಿ ಅವಕಾಶ ಮಾಡಿಕೊಟ್ಟಿದ್ದು ಭಾಳ ಸಂತೋಷದ ಸಂಗತಿ ಹೇಳಿದರೆ ತೇಜಸ್ವಿ ಅಂತಕ್ಕಂಥದ್ದು ಒಬ್ಬ ನಡೆದಾಡುವ ವಿಶ್ವಕೋಶ ಇದ್ದ ಹಾಗೆ ಮತ್ತು ಅವರೊಬ್ಬ ದೊಡ್ಡ ವಿಶ್ವವಿದ್ಯಾಲಯ ಇದ್ದ ಹಾಗೆ ಅವರನ್ನು ಅಧ್ಯಯನ ಮಾಡಬೇಕು ಅವರನ್ನು ಓದಬೇಕು ಅವರನ್ನು ಅರ್ಥ ಮಾಡಿಕೊಂಡ್ರೆ ನಾವು ಪರಿಸರವನ್ನು ಮತ್ತು ಈ ಪ್ರಕೃತಿಯನ್ನು ಅರ್ಥ ಮಾಡಿಕೊಂಡಂತೆ ಅಂತ ನಾನು ಭಾವಿಸಿದ್ದೀನಿ ಹೇಳಿದ್ರೆ ಅವರು ದಿನದ ಬಹುತೇಕ ಭಾಗವನ್ನು ಅವರು ಕಾಡಿನಲ್ಲಿ ತೋಟದಲ್ಲಿ ಗದ್ದೆಯಲ್ಲಿ ಹಳ್ಳದಲ್ಲಿ ಈ ರೀತಿಯ ಪ್ರಕೃತಿಯ ಮಧ್ಯೆ ಬೆಟ್ಟ ಗುಡ್ಡಗಳ ನಡುವೆ ಅಲೆದಾಡ್ತಾ ಅಲ್ಲಿನ ಪ್ರಾಣಿ ಪಕ್ಷಿ ಕೀಟ ಪ್ರಪಂಚದ ವಿಸ್ಮಯಗಳನ್ನು ಅವರು ಅರಿತಾ ಸಾಕಷ್ಟು ಅದನ್ನು ಸಾಹಿತ್ಯಕ್ಕೆ ತಂದರು ಅಂತಹ ಸಾಹಿತ್ಯವನ್ನು ಓದಲಿಕ್ಕೆ ಅನೇಕರಿಗೆ ಸಮಯ ಇಲ್ಲ ಅಂತ ಅಂತ ನನಗನಿಸ್ಕೊಳ್ತೀನಿ ಆದರೆ ಅಂಥದ್ದನ್ನು ಒಂದು ರಂಗಪ್ರಯೋಗ ಮಾಡಿ ತೇಜಸ್ವಿಯ ಕೆಲವು ಬದುಕನ್ನು ಅವರ ಬರಹವನ್ನು ಮತ್ತು ಪರಿಸರದ ಬಗ್ಗೆ ಅವರಿಗಿದ್ದಂಥ ಅವಿನಾಭಾವ ಸಂಬಂಧಗಳನ್ನು ಮತ್ತು ಮಾನವ ಮತ್ತು ಪರಿಸರದ ನಡುವೆ ಒಂದು ಕ್ರಿಯಾತ್ಮಕವಾದ ಸಂಬಂಧ ಇದೆ ಅದು ಎಲ್ಲೋ ಒಂದು ಕಡೆ ಕಳಚ್ತಾ ಇದೆ ಆ ಕೊಂಡಿ ಆ ಕೊಂಡಿ ಕಳಚದ ಹಾಗೆ ನಾವು ನೋಡ್ಕೊಳ್ಬೇಕು ಸೊ ಈ ಭೂಮಿಯನ್ನ ಪ್ರಕೃತಿಯನ್ನ ಮುಂದಿನ ಜನಾಂಗಕ್ಕೆ ಮುಂದಿನ ಪೀಳಿಗೆಗೆ ಒಂದು ಉಡುಗೊರೆಯಾಗಿ ನಾವು ಒಂದು ಕಾಣಿಕೆಯಾಗಿ ಕೊಡಬೇಕಾಗಿದೆ ಇಪ್ಪ ಮುಂಚೆ ಈ ನಾಟಕ ಶುರುವಾಗ ಮುಂಚೆ ನಮಗೇನು ಅಷ್ಟು ಪರಿಸರದ ಬಗ್ಗೆ ಗೊತ್ತಿದ್ದಿಲ್ಲ ಮತ್ತು ಅದು ಅದ್ರದ್ದು ಹೆಂಗೆ ಇದು ಮಾಡಬೇಕು ಪರಿಸರ ಹೆಂಗುಳಿಸ್ಬೇಕು ಅಂತ ಗೊತ್ತಿದ್ದಿಲ್ಲ ಮತ್ತು ಈ ನಾಟಕ ಆದಮೇಲೆ ಅಷ್ಟಕ್ಕೊಂದು ಡೈಲಾಗ್ಸನ್ನ ಕಲಿಯೋಕ್ಕಾಗಲಿಲ್ಲ ತುಂಬ ತುಂಬ ಇತ್ತು ಕಷ್ಟ ಆಗ್ತಿತ್ತು ಮತ್ತು ಅವ್ರು ಹೇಳ್ಕೊ ಅವರು ಹೇಳ್ಕೊಡೋ ರೀತಿಗೆ ತುಂಬ ಇಷ್ಟ ಆಯಿತು ಮತ್ತು ನಗ್ನಾಗ್ತಾ ಹೇಳ್ಕೊಡೋರು ಮತ್ತು ತುಂಬ ಇಷ್ಟ ಆಯಿತು ನಾಟಕ ಕಲಿಸೋರು ಮತ್ತು ನಾ ನಾಟಕ ಕಲಿಸೋದು ತುಂಬ ಒಂಥರ ನಗ್ನಾಗ್ತಾ ಹೇಳ್ಕೊಡೋರು ಅವರು ನಮ್ಮನ್ನು ಈಸಿಯಾಗಿ ಕಲಸೋ ಥರ ಮಾಡಿದ್ರು ಅದನ್ನ ನಾಟಕ ಚೆನ್ನಾಗಿ ಮಾಡಿದ್ವಿ ಅದರಿಂದ ನಾವು ಪರಿಸರ ಹೆಂಗೊಳಿಸ್ಬೇಕು ತೇಜಸ್ವಿಯವ್ರು ಹೆಂಗೆ ಹೆಂಗಿದ್ರು ಏನೇನು ಬದರು ಮತ್ತು ಅವ್ರು ಯಾವ ಥರ ಪ್ರಾಣಿಗಳು ಪಕ್ಷಿಗಳನ್ನ ಇದು ಇದು ಮಾಡ್ತಿದ್ರು ಆರೈಕೆ ಮಾಡ್ತಿದ್ರು ಅಂತ ಕಲ್ತೀವಿ ನನಗೆ ಪ್ರಕೃತಿ ನನ್ನ ಹೆಸರು ನನಗೆ ನಾಟಕ ಮಾಡ್ಬೇಕಂದ್ರೆ ತುಂಬ ಇಷ್ಟ ಆಯಿತು ಮೊದ್ ಮೊದಲು ಇಷ್ಟು ಉದ್ದದ ಎಲ್ಲ ಕೊಡ್ತಿದ್ರು ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ ಆದರೆ ಹೋಗ್ತಾ ಹೋಗ್ತಾ ಕಲಿತಾ ಹೋದ್ರೆ ತುಂಬ ಇಷ್ಟ ಆಯಿತು ಮತ್ತು ಹಾಡು ಅವೆಲ್ಲ ಕಲಿಬೇಕಾದ್ರೆ ತುಂಬ ಇಷ್ಟ ಆಯಿತು ಮತ್ತು ಈ ಪರಿಸರನ ಹೆಂಗೆ ಉಳಿಸ್ಬೇಕು ಪ್ರಾಣಿ ಪಕ್ಷಿನ ಹೆಂಗೆ ಪ್ರೀತಿಸಬೇಕು ಆಮೇಲೆ ಇದನ್ನೆಲ್ಲ ನೋಡಿದರೆ ಇನ್ಸ್ಪಿರೇಷನ್ ಇನ್ಸ್ಪಿರೇಷನ್ನಾಗಿ ತಗೊಬೇಕು ಅಂತ ಮನ್ಸಿಗೆ ಬಂದಿತ್ತು ಐ ಎಫ್ ಅವರಿಗೆ ತುಂಬ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ನಂದು ತೇಜಸ್ವಿ ಶಾಲೆ ಅಂತ ಹೇಳಿ ಒಂದು ಅಧ್ಯಯನ ಮಾಡೋಣ ಅಂತ ಹೇಳಿ ಐ ಎಫ್ ಎಗೆ ನಾನು ಅಪ್ಲೈ ಮಾಡಿದ್ದೆ ಸೊ ಪಠ್ಯಗಳು ಮತ್ತು ಪಾಠದಲ್ಲಿರುವಂತಹ ಪಠ್ಯಗಳು ಹಾಗೂ ತೇಜಸ್ವಿಯವರ ಕೃತಿಗಳಿಗೆ ಸಂಬಂಧಪಟ್ಟಂತೆ ಹೇಗೆ ಸಾಮ್ಯತೆ ಇದೆ ಅನ್ನೋದನ್ನು ನಾವು ಅಧ್ಯಯನ ಮಾಡಬೇಕು ಅಂತ ಅಂದ್ಕಂಡ್ವಿ ಆ ನಿಟ್ಟಿನಲ್ಲಿ ಹಿರೇಗೋಜ ಸ್ಕೂಲಿಗೆ ನಾನು ಅಪ್ರೋಚ್ ಮಾಡಿದಾಗ ಸೊ ಅವರು ಸಂತೋಷದಿಂದ ಒಪ್ಕೊಂಡ್ರು ಇಡೀ ಒಂದು ವರ್ಷದ ಪ್ರೋಸೆಸ್ಸು ನಮಗೆ ಪ್ರಯೋಗ ಚೆನ್ನಾಗಾಗ್ಬೋದು ಚೆನ್ನಾಗಾಗದಲ್ಲೇ ಇರ್ಬೋದು ಆದರೆ ಮಕ್ಕಳಿಗೆ ಪ್ರೋಸೆಸ್ಸು ತುಂಬ ಮುಖ್ಯ ಅನ್ನೋದು ಐ ಎಫ್ ಎ ಆಶಯನೂ ಅದು ಮತ್ತು ನನ್ನ ಪ್ರೋಸೆಸ್ ಸಹ ಅದೇನೆ ಮಕ್ಕಳು ಒಂದು ನಾಟಕ ಇವತ್ತು ಚೆನ್ನಾಗಾಗ್ಬೋದು ಚೆನ್ನಾಗದಲ್ಲೇ ಇರ್ಬೋದು ಅದ್ರ ಬಗ್ಗೆ ನಮಗೆ ಯಾವ ವರಿನೂ ಇಲ್ಲ ಆದರೆ ಇಡೀ ಒಂದು ವರ್ಷದಲ್ಲಿ ಮಾಡಿರೋಂಥ ಪ್ರೋಸೆಸ್ಗಳು ನಡೆದಿರುವಂಥ ಕ್ಲಾಸಸ್ಸು ತುಂಬ ಇಂಪಾರ್ಟೆಂಟ್ ಆದ ಕ್ಲಾಸಸ್ಗಳು ನಿಮಗೆ ಫೋಟೋಗ್ರಫಿ ವರ್ಕ್ಶಾಪ್ ಪ್ರವಾಸ ಪಕ್ಷಿ ವೀಕ್ಷಣೆ ಸಿನಿಮಾ ಓದು ತೇಜಸ್ವಿಯವರ ಬರಹಗಳು ಒಂದಷ್ಟು ಮತ್ತೆ ಇಲ್ಲಿಯ ಸುತ್ತಮುತ್ತ ಊರಿನ ಕತೆಗಳು ಅಲ್ಲಿಯ ಪರಿಸರವನ್ನು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಕ್ಕೆ ಬೇರೆ ಬೇರೆ ಥರದಲ್ಲಿ ಬೇರೆ ಬೇರೆ ರಿಸೋರ್ಸ್ ಪರ್ಸನ್ಸ್ಗಳು ಬಂದು ಈ ಶಿಬಿರವನ್ನು ಈ ಒಂದು ವರ್ಷದ ಕಾರ್ಯಾಗಾರವನ್ನು ಮಾಡಿದೀವಿ ತುಂಬಾ ಯಶಸ್ವಿಯಾಗಿ ಮುಗಿದಿದೆ ಇದು ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಂಥ ಐ ಎಫ್ ಎಗೆ ತುಂಬ ಥ್ಯಾಂಕ್ ಯು ಟುಡೇ ವಾಯ್ಸ್ ಆಫ್ ಡೆಮೋಕ್ರೆಸಿ